ಹಾಯ್ ಎಲ್ರಿಗೂ ನಮಸ್ಕಾರ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಮಾಡಿ. ಸಂಚಿಕೆ ಶುರುವಿನಲ್ಲಿ ವಜ್ರೇಶ್ವರಿ ಹೇಳ್ತಾಳೆ, ದಾರಿಲಿ ಹೋಗೋ ಚಿತ್ರಾನ್ನ ನೀನು ಮದುವೆ ಆಗಿದೀಯಾ, ಪ್ರಪಂಚಕ್ಕೆಲ್ಲ ಸುಳ್ಳು ಹೇಳ್ದಂಗೆ ನನ್ನ ಹತ್ರ ಸುಳ್ಳು ಹೇಳಕ್ಕೆ ಹೋಗಬೇಡ ಅಂತ ಹೇಳಿದಾಗ ಅವಳು ಹೇಳ್ತಾಳೆ, ಇಲ್ಲ ನಾನು ಜೀವ ನಿಜವಾಗ್ಲೂ ಮದುವೆ ಆಗಿದ್ದೀನಿ ಅಂತ ಹೇಳ್ತಾಳೆ. ಹೌದಾ, ನಿನಗೆ ನೀನೇ ತಾಳಿ ಕಟ್ಕೊಂಡು ಆಗಿದೀಯ ಅಂತ ಹೇಳ್ತೀಯಾ ಅಂದಾಗ ಅವಳು ಶಾಕ್ ಆಗ್ತಾಳೆ. ಅವಾಗ ಅವಳು ತನ್ನಿಗೆ ತಾನೇ ತಾಳಿ ಹಾಕ್ಕೊಂಡಿರೋ ಒಂದು ವಿಡಿಯೋ ಇರುತ್ತೆ, ಅದನ್ನು ಪ್ಲೇ ಮಾಡಿ ತೋರಿಸ್ತಾಳೆ. ಅವಾಗ ಇದಕ್ಕೇನು ಹೇಳ್ತೀಯಾ ಅಂತ ಹೇಳಿದಾಗ ಅವಳು ಹೇಳ್ತಾಳೆ, ಹೌದಾ ಸರಿ, ನಾನು ಆಗಿಲ್ಲ ಅಂದರೂ ನನ್ನ ಜೀವಗೆ ಯಾವಾಗಲೂ ಮನಸ್ಸಲ್ಲಿ ಗಂಡನ ಸ್ಥಾನ ಕೊಟ್ಬಿಟ್ಟಿದ್ದೀನಿ, ಅವರೇ ನನ್ನ ಗಂಡ, ಕೃಷ್ಣನೇ ನನ್ನ ಮಗಳು ಅಂತ ಹೇಳ್ತಾಳೆ. ಎಷ್ಟು ಚೇಂಜ್ ಆಗಿದೆಯಾ, ಯಾಕೆ ಹೀಗೆ ಆಡ್ತಾ ಇದೀಯಾ, ನಾನು ಹೆತ್ ಹೆತ್ತಿಲ್ಲ ಹೌದು, ಆದರೆ ಹೊತ್ತಿದ್ದೀನಿ, ಅಮ್ಮನ ಮಾತು ಕೇಳು, ನೀನು ಸಾಕಷ್ಟು ತಪ್ಪುಗಳಿಗೆ ನಾನು ಮರೆಮಾಚಿದ್ದೀನಿ, ಇದೇ ಆರು ವರ್ಷದಿಂದ ಒಂದು ಆ್ಯಕ್ಸಿಡೆಂಟ್ ಮಾಡಿದ್ದೆ ಗೊತ್ತೈತಾ ನಿನಗೆ, ಅದೆಲ್ಲ ನಾನು ಮರೆಮಾಚಿದ್ದೀನಿ ಅಂತ ಹೇಳ್ತಾಳೆ ವಜ್ರೇಶ್ವರಿ. ಅದಕ್ಕೆ ಅವಳು, ಸಾಕಮ್ಮ ಸಾಕು, ನಿನ್ನ ಕಾಲ ಸಾಕಾಗ್ಬಿಟ್ಟೈತೆ ನನಗೆ, ಬಿಟ್ಬಿಡು ಸುಮ್ಮನೆ, ನನಗೆ ನನ್ನ ಗಂಡ ನನ್ನ ಕೃಷ್ಣನೇ ಮುಖ್ಯ ಅಂತ ಅವಳು ಹೇಳ್ತಾಳೆ. ಅದಕ್ಕೆ ಈ ಥರ ಎಲ್ಲ ಮಾಡಿದೆ ಅಂದರೆ ನಾನು ನಾನು ಕೋರ್ಟಿಗೆ ಅಪ್ಲೈ ಆಗ್ತೀನಿ, ಗೊತ್ತೈತಲ್ಲ ಕೋರ್ಟಲ್ಲಿ ಏನು ಹೇಳ್ತಾರೆ ಅಂತಂದು ಅಂತ ಹೇಳ್ತಾಳೆ ವಜ್ರೇಶ್ವರಿ ರಚನಾಗೆ. ರಚನಾ ನೆನೆಸ್ಕೊತಾಳೆ, ಇವರು ನಿಜವಾಗ್ಲೂ ಮದುವೆ ಆಗಿಲ್ಲ ಅಂತಂದರೆ ಇವರು ಜೈಲೇ ಗತಿ ಅಂತಂದು ಹೇಳಿರ್ತಾರೆ. ಅದನ್ನು ನೆನೆಸ್ಕೊಂಡು ಆವಾಗ ಸುಮ್ಮನೆ ಆಗ್ಬಿಡ್ತಾಳೆ. ನೋಡು, ನಾನು ಹೇಳಿದ ಮಾತು ಕೇಳಿಲ್ಲ ಅಂದರೆ ಎಲ್ಲರನ್ನೂ ಉಡಾಯಿಸ್ಬಿಡ್ತೀನಿ, ಗೊತ್ತೈತಿಲ್ಲ, ಯಾರನ್ನೂ ಉಳಿಸೋದಿಲ್ಲ ನಾನು ಅಂತ ಹೇಳ್ತಾರೆ. ಜೀವಗೂ ಅದೇ ಬೆದರಿಕೆ ಹಾಕ್ತಾರೆ, ಕೋರ್ಟು ಏನು ಹೇಳಿದೆ ಗೊತ್ತಿಲ್ಲ ಅಂತಂದು. ಅದಕ್ಕೆ ವಜ್ರೇಶ್ವರಿ ಹೇಳ್ತಾಳೆ, ನೋಡು ಇದಕ್ಕೆಲ್ಲ ಏನು ತೀರ್ಮಾನ ತೊಗೊತೀಯೋ ತಗೋ, ನಾನು ಹೇಳ್ದಂಗೆ ನೀನು ಕೇಳು ಅಂತ ಹೇಳಿದಾಗ ಅವಳು ಹೇಳ್ತಾಳೆ ರಚನಾ, ಸರಿ ಆಯಿತು ಅಂತ. ಇವಳು ಅಂತಾಳೆ, ನೀನೇನಾರು ಜೈಲಿಗೆ ಹೋದೆ ಅಂದರೆ ಇತ್ಲಾಗ ಅಮ್ಮನೂ ಇಲ್ಲ, ಇತ್ಲಾಗ ಅಮ್ ಅಪ್ಪನೂ ಇಲ್ಲ, ನಿನ್ನ ಮಗಳು ಅನಾಥೆ ಆಗ್ತಾಳಂತ ನಿಹಾರಿಕಾ ಜೀವನ್ಗೆ ಹೇಳ್ತಾಳೆ. ಅದಕ್ಕೆ ಕೃಷ್ಣ ಹೇಳ್ತಾಳೆ, ನಾನು ಅಮ್ಮನೂ ಬಿಡಲ್ಲ ಬೇಬಿನೂ ಬಿಡಲ್ಲ, ನನಗೆ ಅಮ್ಮನೂ ಬೇಕು ಬೇಬಿನೂ ಬೇಕು, ನನಗೆ ಅವರಿಬ್ಬರೂ ಬೇಕು ಅಂತ ಅಳ್ತಾಳೆ. ಏಯ್ ಎಷ್ಟೇ ನಿನಗೆ ಅಂತಂದು ಹೊಡೆಯೋಕೆ ಹೋಗ್ತಾಳೆ. ಏಯ್ ನೀನೇನಾರ ನನ್ನ ಮಗಳನ್ನೇನಾರ ಹೊಡೆದೆ ಅಂದರೆ ನಿನ್ನ ಬಾಡೀಲಿ ಆ ಕೈಯೇ ಇರಬಾರ್ದು, ನಿಲ್ ಇಳಿಸೆ ಕೈನ ಅಂತ ಜೀವ ಬೆದರಿಕೆ ಹಾಕ್ತಾನೆ. ಆವಾಗ ನಿಹಾರಿಕಾ ಹೆದರ್ಕೊಂಡು ಸುಮ್ಮನೆ ಆಗಿಬಿಡ್ತಾಳೆ. ಅಲ್ಲಿಗೆ ರಚನಾ ಹೇಳ್ತಾಳೆ, ಸರಿ ಆಯಿತು, ನಿನ್ನ ಮೋಸದಾಟ ನೋಡಿ ನೋಡಿ ಸಾಕಾಗಿದೆ, ನಿನಗೆ ಅಮ್ಮ ಅಂದ್ಕೊಳ್ಳೋಕ್ಕೆ ನನಗೆ ನಾಚಿಕೆ ಆಗುತ್ತೆ, ಸರಿ ನೀ ಹೇಳ್ದಂಗೆ ಕೇಳ್ತೀನಿ ಅಂತ ಹೇಳ್ತಾಳೆ. ಸರಿ ಆಯಿತು, ಬಾಲನ್ನ ಕೃಷ್ಣನ ಬಿಟ್ಬಿಡು, ಜೀವಾಗೇನು ಆಗಬಾರ್ದು ಅಂತ ಹೇಳ್ತಾಳೆ. ಸರಿ, ನಂದು ಒಂದು ಕಂಡೀಷನ್ ಐತಿ, ಏನಂದರೆ ಈ ಕೋರ್ಟು ಕಚೇರಿ ಅಂತ ಹೇಳಿ ಬೆದರಿಕೆ ಹಾಕಿದ್ರಂತ ಹೇಳೋ ಹಾಗಿಲ್ಲ. ನಾನು ಅಮ್ಮನ ಜೊತೆ ಇದ್ರೇ ನನಗೆ ಸೇಫು. ನಾನು ನಿಮ್ಮ ಲೈಫಲ್ಲಿ ಬರೋಕ್ಕಿಂತ ಮುಂಚೆ ಹೇಗಿದ್ದೋ ಹಾಗೆ ಇರು ಅಂತ ಹೇಳೋರಿಗೆ, ಇಲ್ಲ ಅಂದರೆ ಗೊತ್ತಲ್ಲ ಉಡಾಯಿಸ್ಬಿಡ್ತೀನಿ ಅಂತ ಅವಳು ಹೇಳ್ತಾಳೆ ರಚನಾಗೆ. ಸರಿ ಆಯಿತು, ಅದೇ ಥರ ಹೇಳ್ತೀನಿ ಅಂತ ಹೇಳಿ ಹೇಳ್ತಾಳೆ. ಸರಿ ಅಂತಂದು ಹೊರಟು ಹೋಗ್ತಾ ಇರ್ತಾರೆ. ಹೊರಟೋಗೋ ಟೈಮಲ್ಲಿ ಅಲ್ಲಿ ಜಗದೀಶು ಹಾಗೆ ದೊಡ್ಡಣ್ಣ ಭೇಟಿ ಆಗ್ತಾರೆ. ಜಗದೀಶ್ಗೆ ಹೇಳ್ತಾರೆ, ಎಲ್ಲಿ ಹೋಗ್ತಾ ಇದ್ದೀರಾ ಅಂತ. ಜೀವನ ಹುಡುಕ್ತಾ ಇದ್ದೀನಿ ಅಂತ ಹೇಳ್ತಾನೆ. ಜೀವನ ಜೀವ ನಿನಗೇನಾಗಬೇಕು ಅಂತ ದೊಡ್ಡಣ್ಣ ಕೇಳಿದಾಗ, ಅವನು ನನ್ನ ಸ್ವಂತ ಅನ್ನೋವಷ್ಟರಲ್ಲಿ ಕಾರ್ ಡ್ರೈವರ್ ಹೋಗ್ತಾ ಇರ್ತಾರೆ. ದೊಡ್ಡಣ್ಣ ಕೇಳ್ತಾನೆ, ಎಲ್ಲಿಗೆ ಹೋಗ್ತಾ ಇದೆಯೋ, ಹುಡುಗರು ಯಾರು ಕಾಣಿಸ್ತಾ ಇಲ್ಲ ಅಂತ ದೊಡ್ಡಣ್ಣ ಕೇಳಿದಾಗ, ಇಲ್ಲ ಅಲ್ಲಿ ವಜ್ರೇಶ್ವರಿ ಅವರು ಬಂದಿದ್ದಾರೆ, ರಚನನ ಅಡ್ಡ ಹಾಕಿದ್ದಾರೆ, ದೊಡ್ಡ ಗಲಾಟೆನೇ ಆಗ್ತಾಯಿದೆ, ಅದಕ್ಕೆ ನಾನು ಅಲ್ಲಿಗೆ ಹೋಗ್ತಾ ಇದ್ದೀನಿ ಅಂತ ಹೋಗ್ಬಿಡ್ತಾರೆ. ಅದೇ ಟೈಮಲ್ಲಿ ಜಗದೀಶ್ ಹೇಳ್ತಾನೆ, ಹೌದಾ ಗಲಾಟೆ ಆಗ್ತಾಯಿದೆಯಾ, ನಡಿ ಹೋಗ್ತೀನಿ ಅಂತ ನಾವು ಹೋದ ಹೋಗ್ತಾನಾತ. ಅದು ಅದೇ ಟೈಮಲ್ಲಿ ದೊಡ್ಡಣ್ಣ ಸರಿ ನಾನು ಬರ್ತೀನಿ ಇರು ಜಗದೀಶ್ ಅಂತ ಹೇಳಿ ಹೊರಡ್ತಾನೆ. ಇವಳು ರಚನಾ ಹಳೇದೆಲ್ಲ ನೆನ್ಪು ಮಾಡ್ಕೊತಾಳೆ. ಅವಳು ಭೇಟಿಯಾಗಿದ್ದ ಕ್ಷಣ, ಕೃಷ್ಣಗೆ ಭೇಟಿಯಾಗಿದ್ದ ಕ್ಷಣ ಎಲ್ಲ ನೆನ್ಪು ಮಾಡ್ಕೊತಾಳೆ. ಇಲ್ಲಿ ಮತ್ತೆ ಬಂದು ರಚನಾನ ಅಪ್ಕೊತಾಳೆ. ಅಪ್ಕೊಂಬಿಟ್ಟು ರಚನಾ, ಅಳ್ಬೇಡ ಕೃಷ್ಣ, ಸುಮ್ಮನಿರು ಅಂತ ಅಂದ್ಬಿಟ್ಟು ಕೃಷ್ಣನ ಬಾಲನ ಬಿಡಿಸ್ತಾಳೆ. ಬಿಡಿಸ್ಬಿಟ್ಟು ಜೀವನ ಕೈಗೆ ಒಪ್ಪಿಸ್ತಾಳೆ. ಜೀವ, ಕೃಷ್ಣನ ಚೆನ್ನಾಗಿ ನೋಡ್ಕೊ, ಅವಳನ್ನ ಸುಖ ನೋಡ್ಕೊ ಅಂದಾಗ, ಚೆನ್ನಾಗಿ ನೋಡ್ಕೋಣ, ಹಾಗಾದ್ರೆ ನೀವು ಎಲ್ಲಿಗೆ ಹೋಗ್ತೀರಾ ಅಂತ ಕೇಳಿದಾಗ, ನಾನು ನಮ್ಮ ಮನೆಗೆ ಹೋಗ್ತೀನಿ, ನಾನು ಅಲ್ಲಿರೋದೇ ಸೇಫು, ನಿಮ್ಮ ಜೊತೆಗಿದ್ದರೆ ನಾನು ಸೇಫ್ ಇರಲ್ಲ, ನಾನು ಅಮ್ಮನ ಮಾತು ಕೇಳಲೇಬೇಕು, ಅಮ್ಮನ ಜೊತೆಗಿದ್ರೇ ನನಗೆ ಎಲ್ಲ ಒಳ್ಳೆಯದಾಗುತ್ತೆ, ನಾನು ನಿಮ್ಮ ಲೈಫಲ್ಲಿ ಬರೋಕ್ಕಿಂತ ಮುಂಚೆ ನೀವು ಹೇಗಿದ್ರೋ ಹಾಗೇ ಇರಿ ಜೀವ, ಪ್ಲೀಸ್ ಬಿಟ್ಬಿಡಿ, ನಾನು ಹೋಗ್ತೀನಿ, ನೀವು ಚೆನ್ನಾಗಿರಿ, ಖುಷಿಯಾಗಿರಿ ಅಂತ ಹೇಳಿ ಹೇಳ್ತಾಳೆ. ಅದಕ್ಕೆ ನಮ್ಮನೆ ಅಂತ ಯಾಕೆ ಹೋಗ್ತಾಯಿದ್ದೀರ, ನಮ್ಮನೆ ನಮ್ಮ ಜೊತೆಗಿರಿ, ಅವ್ರು ಏನಾರು ಹೆದರ್ಸಿದ್ರ ನಮ್ಗೆ ಏನಾನ ಮಾಡ್ತೀನಿ ಅಂತ ನೀವು ಹೆದ್ರಕ್ಕೆ ಹೋಗ್ಬೇಡಿ, ಜೀವ ಇರೋ ತನಕ ಹೆದ್ರಕ್ಕೆ ಹೋಗ್ಬೇಡಿ ಅಂತ ಹೇಳ್ತಾನೆ. ಅದಕ್ಕೆ ಬಾಲ ಹೇಳ್ತಾನೆ, ನಮ್ಮ ಜೀವ ಹೋದ್ರೂ ಪರವಾಗಿಲ್ಲ ರಚನಾ, ನೀನು ನಮ್ಮ ಜೊತೆಗೆ ಇರೋ ಅಂದ್ರೆ ಅದೇ ನನಗೆ ಪ್ರಾಬ್ಲಮ್ ಬರ್ತಾ ಇರೋದು, ಸುಮ್ಮನೆ ಆಗಿ ನಾನು ಹೋಗ್ತೀನಿ, ನಾನು ಬಿಟ್ಬಿಡಿ, ಕೃಷ್ಣನ ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಹೇಳ್ತಾಳೆ. ಅದೇ ಟೈಮಿಗೆ ವಜ್ರೇಶ್ವರಿ, ಬಾ ರಚನಾ ಹೋಗೋಣ, ಇನ್ನು ಸಾಕು ಅಂತ ಹೇಳ್ತಾನೆ. ಅದಕ್ಕೆ ಕೃಷ್ಣ ಹೇಳ್ತಾಳೆ, ಬೇಬಿ ಅಮ್ಮನ ಬಿಡಬೇಡ, ಕಾಪಾಡು, ಕರ್ಕೊ ಅಮ್ಮನ್ನ, ಹೋಗಬೇಡ ಅಮ್ಮ, ನೀನು ನೀನು ಬಿಟ್ಟಿರೋಕ್ಕಾಗೋದಿಲ್ಲ, ಪ್ಲೀಸ್ ಅಮ್ಮ ಹೋಗಬೇಡ ಅಂತ ಕೃಷ್ಣ ಹೇಳ್ತಾಳೆ. ಇಲ್ಲ, ಏನು ಮಾತಾಡೋಕ್ಕಾಗದೆ ಜೀವನ ಸುಮ್ಮನಾಗ್ಬಿಡ್ತಾನೆ. ರಚನಾ ಸರಿ ನಾನು ಹೊರಡ್ತೀನಿ ಅಂತ ಹೇಳ್ತಾಳೆ. ಅವಳು ವಜ್ರೇಶ್ವರಿ ಬಂದ್ಬಿಟ್ಟು ಅಲ್ಲೇ ಒಳಗಡೆ ಮುಗುಳು ನಗ್ತಾ ಇರ್ತಾಳೆ.
ಹಾಗೆ ನಿಹಾರಿಕಾನೂ ಅಷ್ಟೇ, ಅವಳು ಅವಳಂತಾನೆ ಆಯಿತು ಅಂತ ಇದು ಮಾಡ್ತಿರ್ತಾಳೆ. ಸರಿ ಜೀವ, ನಾನು ಬರ್ತೀನಿ, ನೀವೆಲ್ಲ ಚೆನ್ನಾಗಿರಿ ಅಂತಂದು ಕೈ ಮುಗಿದು ಹೊರಡ್ತಾಳೆ. ಅವಳು ವಜ್ರೇಶ್ವರಿ ಅವಳನ್ನ ಕೈ ಹಿಡ್ಕೊಂಡು ಎಳ್ಕೊಂಡು ಹೋಗ್ತಾ ಇರ್ತಾಳೆ. ಇತ್ಲ ಕೃಷ್ಣ ಜೋರಾಗಿ ಅಳ್ತಾ ಇರ್ತಾಳೆ. ಬೇಬಿ, ಅಮ್ಮನ ಕಾಪಾಡು ಹೇಗಾರ ಮಾಡಿ, ಪ್ಲೀಸ್ ಬೇಬಿ, ಅಮ್ಮ ಹೋಗ್ತಾ ಇದ್ದಾರೆ, ಬೇಬಿ ನನಗೆ ಅಮ್ಮನ ಬಿಟ್ಟಿರೋಕ್ಕಾಗಲ್ಲ, ಕರ್ಕೊ ಅಮ್ಮನ್ನ ಪ್ಲೀಸ್ ಬೇಬಿ ಅಂತ ಹೇಳ್ತಾನೆ. ಅವ್ನು ಏನು ಮಾಡೋಕ್ಕಾಗದೆ ಸುಮ್ಮನೆ ಸೋತು ಹೋಗಿರ್ತಾನೆ ಜೀವ, ಸುಮ್ಮನೆ ನಿಂತಿರ್ತಾನೆ. ರಚನಾ ತಿರುಗಿ ನೋಡ್ಕೊತ ನೋಡ್ಕೊತ ಹೋಗ್ತಾಳೆ. ಕೃಷ್ಣ ತಡೆಯೋಕ್ಕಾಗಲ್ಲ, ಅಲ್ಲಿಗೆ ಇಳಿದು ಬಿಡ್ತಾಳೆ. ಅವರ ಬೇಬಿ ಕೈಯಿಂದ ಇಳಿದು ಬಿಡ್ತಾಳೆ. ಇಳಿದು ಅವಳಿಂದೆ ಓಡೋಕೆ ಶುರು ಮಾಡ್ತಾಳೆ. ಜೀವ ನೋಡಿದ್ರೆ ಇತ್ಲಾಗ ಮಾತಾಡೋಕ್ಕಾಗದೆ ಅವಳನ್ನ ಬಿಟ್ಕೊಡೋಕ್ಕಾಗದೆ ಸಂಕಟದಲ್ಲಿರ್ತಾನೆ. ಅಳು ತಡೆಯೋಕ್ಕಾಗಲ್ಲ. ಅದೇ ಟೈಮಲ್ಲಿ ಕೃಷ್ಣ ಓಡ್ಬಿಡ್ತಾಳೆ. ಅದೇ ಟೈಮಲ್ಲಿ ಅವನಿಂದೆ ಕೃಷ್ಣನ ಜೊತೆಗೆ ಅವನು ಹೋಗ್ಬಿಡ್ತಾನೆ. ಆವಾಗ ಅಜ್ಜಿ ಬಿಡಜ್ಜಿ, ಅಮ್ಮನ ಬಿಡಜ್ಜಿ, ನನಗೆ ಅಮ್ಮ ಬೇಕು ಅಂತ ಹೇಳ್ತಾಳೆ. ಅವಳು ಏನು ಮಾಡಿದ್ರು ಕೇಳಲ್ಲ, ಏ ಬಿಡೆ ಬಿಡೆ ಅಂತ ಹೇಳ್ತಿರ್ತಾಳೆ. ಅದೇ ಟೈಮಲ್ಲಿ ಕೃಷ್ಣ ತಡೆಯಲ್ಲ. ಕೃಷ್ಣ ವಜ್ರೇಶ್ವರಿ ಕೈನ ಕಚ್ಬಿಡ್ತಾಳೆ. ಆವಾಗ ಅವಳಿಗೆ ಕೋಪ ಬಂದ್ಬಿಡುತ್ತೆ ವಜ್ರೇಶ್ವರಿಗೆ, ಬಿಡೋದಿಲ್ಲ, ಸಿಟ್ಟಲ್ಲಿ ಅವಳನ್ನ ತಳ್ಳಿಬಿಡ್ತಾಳೆ. ತಳ್ಳಿದಾಗ ಕೃಷ್ಣ ಹೋಗಿ ಬಿದ್ದುಬಿಡ್ತಾಳೆ. ಬಿದ್ದಾಗ ಜೀವಗೆ ತುಂಬ ಕೋಪ ಬರುತ್ತೆ. ಸಿಟ್ಟಿಲ್ ನೋಡ್ತಾನೆ. ಅವಳು ಹೇಳ್ತಾಳೆ, ಹೋಗು ಬೇಬಿ, ಅಮ್ಮನ್ನ ಕಾಪಾಡು, ಯಾಕೆ ಹೀಗಿದೆಯಾ ಅಂತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ. ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. Thank you for watching.